ಇವತ್ತು ನಾವು ಕಾರ್ಗಿಲ್ ವಿಜಯೋತ್ಸವನ ಆಚರಿಸ್ತಾ ಇದ್ದೀವಿ. ನಮ್ಮ ಯೋಧರು ಕಾರ್ಗಿಲನ್ನು ಪಾಕಿಸ್ತಾನದವರು ಬಂದು ಅಟ್ಯಾಕ್ ಮಾಡಿದಾಗ ನಮ್ಮ ಯೋಧರು ಧೈರ್ಯವಾಗಿ ಅವರನ್ನು ನಿ ಹಿಂದೋಡಿಸಿ ನ ತಮ್ಮ ರಕ್ತವನ್ನು ಹರಿಸಿ ನಮಗೆಲ್ಲ ವಿಜಯೋತ್ಸವನ ನಮ್ಮ ವಿಜಯವನ್ನು ಕೊಟ್ಟಿದ್ದಾರೆ, ನಮ್ಮ ಭಾರತ ದೇಶಕ್ಕೆ ಕೀರ್ತಿಯನ್ನು ಕೊಟ್ಟಿದ್ದಾರೆ. ಆಗೋಸ್ಕರ ನಾವು ಇವತ್ತು ವಿಜಯೋತ್ಸವನ ಆಚರಿಸ್ತಾ ಇದ್ದೀವಿ. ಜೊತೆಗೆ ನಮ್ಮ ಸಮೃದ್ಧಿ ಕರ್ನಾಟಕದ ಸಂಘಟನೆ ವತಿಯಿಂದ ನಾವು ಬ್ಲಡ್ ಡೊನೇಷನ್ ರಕ್ತದಾನ ಶಿಬಿರವನ್ನು ಹಮ್ಮಿಕೊಂಡಿದ್ದೀವಿ. ಈ ರಕ್ತದಾನ ಯಾಕೆ ಅಂತಂದರೆ ನಮ್ಮ ರಾಜ್ಯಾಧ್ಯಕ್ಷರು ಹೇಳ್ದಂಗೆ ಎಷ್ಟೋ ಜನ ಬಡವರಿಗೂ ಶ್ರೀಮಂತರಿಗೂ ರಕ್ತ ಬೇಕಾದಾಗ ಅವ್ರು ಪರದಾಡ್ತಾರೆ. ನಮ್ಮ ಯೋಧರು ಅಲ್ಲಿ ರಕ್ತ ಹರಿದ್ರೆ ನಾವಿಲ್ಲಿ ರಕ್ತದಾನ ಮಾಡಿ ಒಂದು ನಾಲ್ಕು ಜನರನ್ನ ನಾವು ಕಾಪಾಡುವಂಥ ಕೆಲಸನ ನಾವು ಮಾಡಬೇಕು ಅಂತ ಒಂದು ಸದುದ್ದೇಶದಿಂದ ನಾವು ಇವತ್ತು ರಕ್ತದಾನ ಶಿಬಿರವನ್ನು ಹಮ್ಮಿಕೊಂಡಿದ್ದೀವಿ. ಹಾಗಾಗಿ ನಮ್ಮ ಇದೇ ರಕ್ತದಾನದಿಂದ ರಕ್ತದಾನ ಮಾಡೋದು ಮಾಡೋದರಿಂದ ನಮ್ಮ ವೀರ ಮರಣವನ್ನು ಹೊಂದಿದಂಥ ಸೈನಿಕರಿಗೆ ನಾವು ಶ್ರದ್ಧಾಂಜಲಿಯನ್ನು ಅರ್ಪಿಸಿದಂಥ ಆಗುತ್ತೆ ಅಂತ ನಾವು ಒಂದು ಭಾವನೆಯಿಂದ ನಾವು ಇವತ್ತು ರಕ್ತದಾನ ಮಾಡಿಕೊಂಡಿದ್ದೀವಿ. ಉದಯ್ ಕುಮಾರ್ ಅಂತ.
ಇವತ್ತು ಕಾರ್ಗಿಲ್ ವಿಜಯೋತ್ಸವದ ಅಂಗವಾಗಿ ನಮ್ಮ ಸಮೃದ್ಧಿ ಕನ್ನಡ ಜನಪರ ಸಮಿತಿ ಹಾಗೂ ನಮ್ಮ ರವಿಯವರ ಸಂಘಟಕರು ಸುಮ್ ಜನರು ಎಲ್ಲ ಸೇರಿ ಇವತ್ತು ರಕ್ತದಾನ ಶಿಬಿರವನ್ನು ಹಮ್ಮಿಕೊಳ್ಳಲಾಗಿದೆ. ಸಮೃದ್ಧಿ ಸಮೃದ್ಧಿ ಕನ್ನಡ ಜನಪರ ಸಮಿತಿಯ ಜಿಲ್ಲಾ ಘಟಕದ ವತಿಯಿಂದ ಇವತ್ತು ಏನು ಇವರು ರಕ್ತದಾನ ಶಿಬಿರವನ್ನು ಹಮ್ಮಿಕೊಂಡಿದ್ದಾರೆ. ಇವತ್ತು ಸಂತಸದ ಸುದ್ದಿ. ಅದರ ಜೊತೆಗೆ ಅದರ ಜೊತೆಗೆ ಏನಪ್ಪ ಅಂತಂದರೆ ನಮ್ಮ ಯೋಧರು ಹೋರಾಟವನ್ನು ನಡೆಸಿ ಕಾರ್ಗಿಲ್ ಯುದ್ಧದಲ್ಲಿ ಹಲವಾರು ಜನರು ನಮ್ಮ ಯೋಧರು ಇವತ್ತು ಅಸುನೀಗಿ ಅವರು ವೀರಮರಣವನ್ನು ಹೊಂದಿದ್ದರು. ಅಂಥದ್ರಲ್ಲೂ ಸಹಿತ ನಮ್ಮ ಯೋಧರು ಎದೆಗುಂದದೆ ನಾವು ಕಾರ್ಗಿಲನ್ನು ವಿಜಯೋತ್ಸವವನ್ನು ಆಚರಣೆ ಮಾಡಿದ್ರು ಇವತ್ತು ಇವತ್ತಿನ ದಿವಸ. ಅದು ಸಂತಸದ ಸುದ್ದಿ ನಮಗೆ. ಆ ನಮ್ಮ ವೀರಮ ವೀರಮರಣವನ್ನು ಹೊಂದಿರತಕ್ಕಂಥ ನಮ್ಮ ಯೋಧರಿಗೆ ನಮ್ಮ ಸಂತಾಪ ಸೂಚಿಸುತ್ತಾ ಹಾಗೂ ನಮಗೆ ವಿಜಯನ ಧರಿಸ ದಕ್ಕಿಸಿಕೊಟ್ಟಂಥ ನಮ್ಮ ಯೋಧರಿಗೆ ನಾವು ಗೌರವ ನಮನವನ್ನು ಸಲ್ಲಿಸುತ್ತಾ ಇವತ್ತು ನಾವು ಈ ರಕ್ತದಾನ ಶಿಬಿರವನ್ನು ಹಮ್ಮಿಕೊಳ್ತೀವಿ ಹಮ್ಮಿಕೊಂಡಿದ್ದೀವಿ. ಆದ್ದರಿಂದ ಈ ರಕ್ತದಾನ ಯಾಕೆ ಹಮ್ಮಿಕೊಂಡಿದ್ದೀವಿ ಅಂತಂದರೆ, ನಮ್ಮ ಯೋಧರು ಗಡಿಯಲ್ಲಿ ನಿಂತು ಇವತ್ತು ಹೋರಾಟವನ್ನು ಮಾಡಿ ಅವರು ನಮಗಾಗಿ ರಕ್ತವನ್ನು ಮುಡುಪಾಗಿಡ್ತಾರೆ, ಅವರು ರಕ್ತವನ್ನು ಹರಿಸ್ತಾರೆ. ಆದರೆ ನಾವು ಇಲ್ಲೇ ಇದ್ದು ಸಮಾಜದಲ್ಲಿ ಒಂದು ಒಳ್ಳೆಯ ಬೆಳವಣಿಗೆ ನೀಡಬೇಕು. ಇವತ್ತು ಎಷ್ಟೋ ಜನರಿಗೆ ರಕ್ತ ರಕ್ತ ಇರುವುದಿಲ್ಲ, ರಕ್ತ ಸಲುವಾಗಿ ಎಷ್ಟೋ ಜನ ಪರದಾಡ್ತಿದ್ದಾರೆ. ಅಂಥವ್ರಿಗೆ ಇವತ್ತು ಸಹಾಯ ಆಗಲಿ ಅಂತ ಹೇಳಿ ಉದ್ದೇಶದಿಂದ ಇವತ್ತು ರಕ್ತದಾನ ಶಿಬಿರವನ್ನು ನಾವು ಹಮ್ಮಿಕೊಂಡಿದ್ದೀವಿ.
ಹತ್ತೊಂಬತ್ತು ನೂರ ತೊಂಬತ್ತೆರಡರಲ್ಲಿ ನಮ್ಮ ಕಾರ್ಗಿಲ್ ಯುದ್ಧ ಮಾಡಿ ಅರವತ್ತು ದಿನ ಹೋರಾಟ ಮಾಡಿ ನಮ್ಮ ಯೋಧರು ನಮ್ಮ ದೇಶಕ್ಕಾಗಿ ಹೋರಾಡಿ ತಮ್ಮ ರಕ್ತವನ್ನು ತಮ್ಮ ಆ, ಆ, ತ್ಯಾಗ ಮಾಡಿ ನಮಗೆ ಹೋರಾಟ ತಂದು ದೇಶಕ್ಕಾಗಿ ಆ, ತ್ಯ- ತಮ್ಮ ಜೀವನ ತ್ಯಾಗ ಮಾಡಿ ಅರವತ್ತು ನಿಮಿಷದಲ್ಲಿ ಹೋರಾಟ ಪ್ರತಿದಿನ ಹೋರಾಟ ಮಾಡಿ ನಾವೊಂದು ನಮ್ಮ ಹಿಂದುತ್ವ ಪ ಇದು ಹಿಂದೂ ಇಂಡಿಯಾಕ್ಕೆ ನಮ್ಮ ಭಾರತ ದೇಶಕ್ಕೆ ಒಂದು ಆ, ಏನಂತ ವಿಜಯೋತ್ಸವ ತಂದಿದ್ದಾರೆ. ಅದಕ್ಕಾಗಿ ನಾವು ರಕ್ತ ಸ- ಶಿಬಿರ ದಾನ ಮಾಡ್ತಾಯಿದ್ದೇವೆ.